ಶ್ರೀ ವಿಜಯ ಕವಚ ಸಮರ್ಪಣೆ ಹಾಗೂ ಶ್ರೀ ವಿಜಯದಾಸರ 270ನೆಯ ಆರಾಧನಾ ಮಹೋತ್ಸವ. ಗಂಗಾವತಿ ನಗರದ ವಿಜಯದಾಸ ಭಕ್ತ ಮಂಡಳಿ ನೇತೃತ್ವದ 23ನೇ ವರ್ಷದ ಶ್ರೀ ವಿಜಯ ಕವಚ ಸಮರ್ಪಣೆ ಹಾಗೂ ಶ್ರೀ ವಿಜಯದಾಸರ 270ನೆಯ ಆರಾಧನಾ ಮಹೋತ್ಸವದ ಪ್ರಯುಕ್ತ ಬುಧವಾರದಂದು ಶ್ರೀ ವಿಜಯದಾಸರ ಉತ್ಸವ ಮೂರ್ತಿಯ ಭವ್ಯ ಶುಭ ಯಾತ್ರೆ ಶ್ರದ್ಧೆ ಭಕ್ತಿಯಿಂದ ಜರುಗಿತು. ಶ್ರೀ ಯೋಗೇಶ್ವರ ಯಾಜ್ಞವಲ್ಕ್ಯ ಮಂದಿರದ ವಿಶೇಷ ಪೂಜೆಯೊಂದಿಗೆ ಆರಂಭಗೊಂಡ ಶೋಭಾಯಾತ್ರೆಯಲ್ಲಿ ವಿವಿಧ ಭಜನಾ ಮಂಡಳಿಯವರಿಂದ ಭಜನೆ, ಸಕಲ ವಾದ್ಯ ವೈಭವದ ಮೂಲಕ ವಾಸವಿ ವೃತ್ತ ಶ್ರೀ ವೆಂಕಟೇಶ್ವರ ದೇವಸ್ಥಾನದ ಮೂಲಕ ಶ್ರೀ ರಾಘವೇಂದ್ರ ಮಠಕ್ಕೆ ಆಗಮಿಸಿತು. ಇದಕ್ಕೂ ಪೂರ್ವದಲ್ಲಿ ಆರಾಧನಾ ಮಹೋತ್ಸವ ಕುರಿತು ಲಕ್ಷ್ಮೀಕಾಂತ್ ಹೆರೂರು ಹಾಗೂ ಯಾಜ್ಞವಲ್ಕ್ಯ ಸೇವಾ ಟ್ರಸ್ಟ್ನ ಅಧ್ಯಕ್ಷ ಮುರಳಿ ಕುಲಕರ್ಣಿ ಮಾತನಾಡಿದರು. ವಿಪ್ರ ಸಮಾಜದ ಮುಖಂಡರುಗಳು ಭಾಗವಹಿಸಿದ್ದರು.
ಅಲ್ಲಿದೆ. ಹಾಳಾಗ್ತದೆ.
ನಿನ್ನ ಅಡಿಗಳಿಗೆರಗುವೆ ಕೊಡುತ್ತವ ಪದರತಿಯ ಸನ್ಮತಿಯ. ಅಡವಿರಾಯನೆ ನಿನ್ನ ಅಡಿಗಳಿಗೆರಗುವೆ ಕೊಡುತ್ತವ ಪದರತಿಯ ಸನ್ಮತಿಯ. ಜಡ ಜನಭನ ಪಾದ ಜಡ ತಳಿಸುರ ಮೌಳಿ ದೃಢಗೆಯ ಜೀವೋತ್ತಮ ಶ್ರೀ ಹನುಮ, ದೃಢಗೆಯ ಜೀವೋತ್ತಮ ಶ್ರೀ ಹನುಮ. ಅಡವಿರಾಯನೆ ನಿನ್ನ ಅಡಿಗಳಿಗೆರಗುವೆ ಕೊಡುತ್ತವ ಪದರತಿಯ ಸನ್ಮತಿಯ. ಪರಿಸರ ದೇವನೇ ಹರಿಕುಲ ಜಾತನೆ ಭರತಾಗ್ರಜ ದೂತನೇ ಚಾರುಚರಣೆ, ಭರತಾಗ್ರಜ ದೂತನೇ ಚಾರುಚರಣೆ.
ವರ್ಷದ ವಿಜಯದಾಸರ ಒಂದು ಶೋಭಾಯಾತ್ರೆ ನಮ್ಮ ಶ್ರೀಮದ್ ಯೋಗೇಶ್ವರ ಯಾಜ್ಞವಲ್ಕ್ಯ ಗುಡಿಯಿಂದ ಹೋಗ್ತಾ ಇರ್ತಕ್ಕಂಥದ್ದು ಬಹಳ ಹೆಮ್ಮೆ. ಆ ಒಂದು ಸೇವೆ ಮಾಡ್ತಕ್ಕಂಥ ಭಾಗ್ಯ ನಮ್ಮ ದೇವಸ್ಥಾನಕ್ಕೆ ಬಂದಿದ್ದಕ್ಕೆ ನಾವೆಲ್ಲರೂ ನಮ್ಮ ಸೇವಾಕರ್ತರು, ನಮ್ಮ ದೇವಸ್ಥಾನದಲ್ಲಿರ್ತಕ್ಕಂಥ ಎಲ್ಲ ಕಾರ್ಯಕರ್ತರೆಲ್ಲ ಒಂದು ಧನ್ಯವಾದಗಳನ್ನು ಅರ್ಪಿಸುತ್ತಾ, ಎಲ್ಲ ವಿಪ್ರ ಸಮಾಜದವರು ಒಂದು ಎಲ್ಲರೂ ಒಟ್ಟಾಗಿ ಎಲ್ಲ ಕಾರ್ಯಕ್ರಮವನ್ನು ಅತ್ಯಂತ ಯಶಸ್ವಿಯಾಗಿ ಮಾಡ್ತಾ ಇದ್ದಾರೆ. ಇದೊಂದು ಒಳ್ಳೆಯ ಬೆಳವಣಿಗೆ. ಇದೇ ಥರ ವಿಪ್ರ ಸಮಾಜದವರು ಎಲ್ಲ ಕಾರ್ಯಕ್ರಮಗಳು ಎಲ್ಲ ರೀತಿಯಿಂದ ಒಂದಾಗಿ ಒಂದು ವಿಜೃಂಭಣೆಯಿಂದ ಈ ಕಾರ್ಯಕ್ರಮವನ್ನು ನೆರವೇರಿಸಲಿ ಅಂತೇಳಿ ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೀನಿ.
ತಿಮಿರಚ್ಛೇದಂ ಬುದ್ಧಿ ಸಂಪತ್ ಪ್ರದಾಯಕಂ ವಿಜ್ಞಾನ ವಿಮಲಂ ಶಾಂತಂ ವಿಜಯಾಖ್ಯ ಗುರುಂ ಭಜೆ. ಶ್ರೀ ವಿಜಯಸಾಹಸ ಭಕ್ತ ಮಂಡಳಿ ಗಂಗಾವತಿ ವತಿಯಿಂದ 23ನೇ ವರ್ಷದ ವಿಜಯ ಕವಚ ಸಮರ್ಪಣಾ ಕಾರ್ಯಕ್ರಮ ಹಾಗೂ 270ನೇ ವರ್ಷದ ಆರಾಧನಾ ಮಹೋತ್ಸವವನ್ನು 29, 30 ಮತ್ತು 31 3 ದಿನಗಳ ಕಾಲ ಶ್ರೀ ರಾಘವೇಂದ್ರ ಸ್ವಾಮಿಗಳ ಮಠದಲ್ಲಿ ಹಮ್ಮಿಕೊಳ್ಳಲಾಗಿದೆ. 29ನೇ ತಾರೀಕು ಇವತ್ತಿನ ಶೋಭಾಯಾತ್ರೆಯನ್ನು ಶ್ರೀ ಯೋಗೀಶ್ವರ ಯಜ್ಞ ಮಂದಿರದಿಂದ ಪ್ರಾರಂಭಗೊಳಿಸಿ ಇವತ್ತು ಶೋಭಾಯಾತ್ರೆ ವಿವಿಧ ಭಜನಾ ಸಹಯೋಗದೊಂದಿಗೆ ನಡೆಯುತ್ತದೆ. ನಾಳೆ ಬೆಳಗ್ಗೆ 7 ಗಂಟೆಗೆ ವಿಜಯ ಕವಚ ಪಾರಾಯಣ, 10 ಗಂಟೆಗೆ ವಿಜಯಧ್ವಜ ಭಜನಾ ಮಂಡಳಿ ಗಂಗಾವತಿ ವತಿಯಿಂದ ಭಜನಾ ಕಾರ್ಯಕ್ರಮ, ಪವನಾಚಾರ್ಯ ಕುರುಡಿ ಹಾಗೂ ವಾಗೀಶಾಚಾರ್ಯ ಗೋಳೆಗಳ ಉಪನ್ಯಾಸ ಹಾಗೂ ನಾಳೆ ಪೂರ್ವಾರಾಧನೆ ನಿಮಿತ್ತ ಮಧ್ಯಾಹ್ನ ತೀರ್ಥಪ್ರಸಾದ, ಸಾಯಂಕಾಲ ಆಧುನಿಕ ಸುಸ್ತರಾಮ್ ನಾಗರಾಚಾರ್ಯರಿಂದ ಪ್ರವಚನ ಕಾರ್ಯಕ್ರಮ ಇರುತ್ತದೆ. ಅದೇ ರೀತಿ 31ನೇ ತಾರೀಕು ಬೆಳಗ್ಗೆ 7 ಗಂಟೆಗೆ ವಿಜಯ ಕವಚ ಪಾರಾಯಣ, 8 ಗಂಟೆಗೆ ಪಲ್ಲಕ್ಕಿ, 10 ಗಂಟೆಗೆ ಸುಸರಂ ಆದ ಆದೋನಿ ಸುಸರಂ ನಾಗರಾಚಾರ್ಯರಿಂದ ಪ್ರವಚನ ಕಾರ್ಯಕ್ರಮ, ಅಲಂಕಾರ ಮತ್ತು ತೀರ್ಥಪ್ರಸಾದ. ಸಾಯಂಕಾಲ ಅದೇ ರೀತಿ ಆದೋನಿ ಸುಸರಂ ನಾಗರಾಚಾರ್ಯ ವಿಜಯಶ್ರೀ ಪ್ರಶಸ್ತಿ, ದ್ವಾರಕನಾಥಾಚಾರ್ಯರಿಗೆ ವಿಜಯಶ್ರೀ ಪ್ರಶಸ್ತಿ ಹಾಗೂ ಸುಸರಂ ನಾಗಾಚಾರ್ಯರಿಂದ ಪ್ರವಚನ ಕಾರ್ಯಕ್ರಮ. ಈ 3 ದಿನಗಳ ಈ ಕಾರ್ಯಕ್ರಮವನ್ನು ರಾಘವೇಂದ್ರ ಸ್ವಾಮಿಗಳ ಮಠದಲ್ಲಿ ಹಮ್ಮಿಕೊಂಡಿದೆ. ಗಂಗಾವತಿಯ ಸಕಲ ಆಸ್ತಿಕ ಬಂಧುಗಳ ಸಹಕಾರದಿಂದ ಈ ಒಂದು ಆರಾಧನಾ ಕಾರ್ಯಕ್ರಮ 23 ವರ್ಷಗಳಿಂದ ಅತಿ ವಿಜೃಂಭಣೆಯಿಂದ ನಡೀತಾ ಇದೆ. ಈ ವರ್ಷವೂ ಕೂಡ ಆ ಒಂದು ಎಲ್ಲ ಸಹಕಾರದಿಂದ ಈ ಒಂದು ಕಾರ್ಯಕ್ರಮವನ್ನ ನಾವು ಇವತ್ತು ಯೋಗೀಶ್ವರ ಯಾಜ್ಞವಲ್ಕ್ಯ ಮಂದಿರದಿಂದ ಈ ಒಂದು ಶೋಭಾಯಾತ್ರೆಯನ್ನು ನಾವು ಇವತ್ತು ಹಮ್ಮಿಕೊಂಡಿದ್ದೇವೆ.